ಎಲ್ಲರಿಗೂ ನಮಸ್ಕಾರ. ಬೆಳಕಿನ ಪರ್ವತದ ಕಡೆ ನಮ್ಮ ನಡೆ, ಇದು ನಮ್ಮ ನಿಮ್ಮೆಲ್ಲರ ಅಶ್ವಮೇಧ. ನಾನು ನಿಮ್ಮ ಪ್ರೀತಿಯ ಆಶಾ ಮಂಜುನಾಥ್. ಮಕ್ಕಳೇ, ಈ ತರಗತಿಯಲ್ಲಿ ನಾವು Abacus ಅಂದರೆ ಏನು, ಅಬಾಕಸ್ನ ಪ್ರಯೋಜನಗಳು ಏನು ಅನ್ನೋದನ್ನು ತಿಳಿತಾ ಹೋಗೋಣ. ಮಕ್ಕಳೇ, Abacus ಅಂದಾಕ್ಷಣಕ್ಕೆ ನಿಮಗೆಲ್ಲ ನೆನಪಿಗೆ ಬರ್ತಕ್ಕಂಥದ್ದು ಏನು ಅಂದರೆ ಈ ತರಹದ ಒಂದು ಸಾಧನ ನೆನಪಿಗೆ ಬರುತ್ತೆ, ಹೌದಲ್ವಾ? ಈತನ್ನ ನೋಡಿದ ಕ್ಷಣಕ್ಕೆ ನಿಮಗೆ ಗೊತ್ತಾಗುತ್ತೆ ಇದು Abacus ಅಂತ ಹೇಳಿ. ಹೌದು, Abacus ಅಂತ ಅಂದರೆ ಪುರಾತನ ಗಣಿತದ ಒಂದು ಏನು ಸಾಧನ ಇದಾಗಿದೆ, ಹೌದಾ? ಅಥವಾ ಅಂಕಗಣಿತದ ಲೆಕ್ಕಾಚಾರಕ್ಕಾಗಿ ಬಳಸುವಂತಹ ಉಪಕರಣ ಇದಾಗಿದೆ. ಇದನ್ನ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಮೆದುಳಿನ ಕಾರ್ಯ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಓಕೆನಾ? ಆ ಕಾರಣದಿಂದಾಗಿ ಈ ಒಂದು ಅಬ್ಯಾಕಸನ್ನು ನಾವು ಬಳಸ್ತೀವಿ, ಓಕೆನಾ? ಈ Abacus ಅಂತ ಅಂದರೆ ನಿಮಗೆ ಗೊತ್ತಾಯ್ತಲ್ವಾ? ಈಗ ಅಬಾಕಸ್ನ ಪ್ರಯೋಜನಗಳು ಏನು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇದನ್ನ ಯಾರ್ಯಾರೆಲ್ಲ ಈ ಉಪಯೋಗವನ್ನು ಪಡ್ಕೋಬಹುದು, ಈ ಅಬಾಕಸನ್ನು ಯಾರ್ಯಾರು ಕಲ್ತ್ಕೋಬಹುದು ಅಂತ ಅನ್ನೋದಾಯ್ತು ಅಂದರೆ 4 ವರ್ಷದ ಮಕ್ಕಳಿಂದ ಹಿಡಿದು 14 ವರ್ಷದ ಮಕ್ಕಳವರೆಗೆ ಈ ಒಂದು ಅಬಾಕಸನ್ನು ಕಲಿಯೋದಕ್ಕೆ ಒಂದು ಸೂಕ್ತ ವಯಸ್ಸು. ಓಕೆ, ಈ ಕಾರಣದಿಂದಾಗಿ ನೀವು ಈ ಅಬಾಕಸನ್ನು ಕಲೀರಿ. ಓಕೆ, ಇಲ್ಲಿ ಈ ಅಬಾಕಸ್ನ ಪ್ರಯೋಜನಗಳು ಏನೇನು ಅಂತ ನೋಡೋದಾದರೆ ನೋಡ್ತಾ ಹೋಗೋಣ ಬನ್ನಿ. ಪ್ರಯೋಜನಗಳು. ಈ ಅಬಾಕಸ್ನಿಂದ ಮೊಟ್ಟ ಮೊದಲಿಗೆ ಏನು, ಏಕಾಗ್ರತೆ ಇಂಪ್ರೂವ್ ಆಗುತ್ತೆ. ಮಕ್ಕಳಲ್ಲಿ ಏಕಾಗ್ರತೆ ಇಂಪ್ರೂವ್ ಆಗುತ್ತೆ. ಏಕಾಗ್ರತೆ ಅಂತಂದರೆ ಯಾವುದಾದ್ರೂ ಒಂದು ಕಾರ್ಯವನ್ನು ಮಾಡುವಾಗ ಗಮನ ಕೊಟ್ಟು ಒಂದೇ ಕಡೆ ಗಮನವನ್ನು ಕೇಂದ್ರೀಕರಿಸಿ ಕೆಲಸ ಮಾಡಲಿಕ್ಕೆ ಇದು ಈ Abacus ಅನ್ನುವಂಥದ್ದು ಸಹಕಾರಿಯಾಗಿದೆ. ಆಮೇಲೆ ನೆಕ್ಸ್ಟ್, ವೀಕ್ಷಣಾ ಮತ್ತು ಆಲಿಸುವ ಕೌಶಲ್ಯವನ್ನು ಅಭಿವೃದ್ಧಿಗೊಳಿಸುತ್ತೆ. ವೀಕ್ಷಣಾ ಮತ್ತು ಆಲಿಸುವ ಕೌಶಲ್ಯ ಅಂದರೆ ವೀಕ್ಷಣೆ ಅಂದರೆ ನೋಡುವಂಥದ್ದು ಸಾಮರ್ಥ್ಯವನ್ನು ಹೆಚ್ಚುಗೊಳಿಸುತ್ತೆ. ಆಮೇಲೆ ಏನು ಆಲಿಸುವ ಅಂದರೆ ಏನು ಹೇಳ್ತಿದ್ದಾರೆ ಅನ್ನೋದನ್ನು ಕೇಳಿಸ್ಕೊಳ್ಳುವಂತಹ ಕೌಶಲ್ಯ ಕೂಡ ಏನು ಮಾಡುತ್ತೆ, ಅಭಿವೃದ್ಧಿಗೊಳಿಸುತ್ತೆ, ಹೆಚ್ಚಿಸುತ್ತೆ. ಓಕೆನಾ? ಆಮೇಲೆ ಈ ಒಂದು ಅಬ್ಯಾಕಸ್ನಿಂದ ಸ್ಮರಣೆ ಜಾಸ್ತಿ ಆಗುತ್ತೆ. ಸ್ಮರಣೆ ಅಂದರೆ ನೆನಪಿನ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ಇದು ಮಕ್ಕಳಲ್ಲಿ ನೆನಪಿನ ಶಕ್ತಿಯನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಆಮೇಲೆ ಇದು ಮಕ್ಕಳಲ್ಲಿ ಕಲ್ಪನಾ ಕೌಶಲ್ಯವನ್ನು ಬೆಳೆಸುತ್ತೆ.
ಕಲ್ಪನಾ ಕೌಶಲ್ಯ. ಕಲ್ಪನಾ ಕೌಶಲ್ಯ ಅಂತಂದರೆ ಇಮ್ಯಾಜಿನೇಷನ್ ಸ್ಕಿಲ್ ಅಂತ ಹೇಳ್ತೀವಿ. ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ತಕ್ಕಂಥದ್ದು. ಏನಾದರೂ ಒಂದು ಕಥೆಯನ್ನು ಹೇಳಿದಾಗ ಅವರು ಆ ಕಥೆಯನ್ನು ಇಮ್ಯಾಜಿನ್ ಮಾಡ್ಕೊಳ್ತಾರೆ, ಅಂದರೆ ನಡೀತಾ ಇದೆ ಅನ್ನೋ ಥರ ಅವರು ಮನಸ್ಸಲ್ಲಿ ಇಟ್ಕೊಳ್ತಾರೆ. ಅಂದರೆ ಅದನ್ನು ರೂಪವನ್ನು ತಂದಿಟ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೆಚ್ಚಿಗೆ ಮಾಡಿಸುತ್ತೆ, ಅಂದರೆ ಕಲ್ಪನಾ ಕೌಶಲ್ಯವನ್ನು ಬೆಳೆಸುತ್ತೆ. ಹಾಗೆಯೇ ಸೃಜನಶೀಲತೆಯನ್ನು ಬೆಳೆಸುತ್ತೆ, ಅಂದರೆ ಹೊಸತನವನ್ನು, ಸೃಜನಶೀಲತೆ ಅಂದರೆ ಏನಾದರೂ ಹೊಸತನವನ್ನು ಮಾಡಲಿಕ್ಕೆ, ಹೊಸತನವನ್ನು ಹುಡುಕಲಿಕ್ಕೆ ಇದು ಪ್ರೇರೇಪಿಸುತ್ತೆ. ಈ ಅಬ್ಯಾಕಸ್ನಿಂದ ಸೃಜನಶೀಲತೆ ಕೂಡ ಇಂಪ್ರೂವ್ ಆಗುತ್ತೆ. ಅದೇ ಥರ ಆತ್ಮವಿಶ್ವಾಸವನ್ನು ಕೂಡ ಏನು ಮಾಡುತ್ತೆ, ಬಲಗೊಳಿಸುತ್ತೆ. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಇದು ಹೆಚ್ಚಿಗೆ ಮಾಡ್ತಾ ಹೋಗುತ್ತೆ. ಯಾಕಂತಂದರೆ ಏನನ್ನಾದರೂ ನಾವು ಮಾಡಬಹುದು, ಇದರಿಂದ ಏನಾದರೂ ನಾನು ಏನು ಮಾಡಬಲ್ಲೆ ಅನ್ನುವಂತಹ ಒಂದು ಆತ್ಮಸ್ಥೈರ್ಯವನ್ನು, ಆತ್ಮಶಕ್ತಿಯನ್ನು ಇದೇನು ಮಾಡಿಸುತ್ತೆ, ವಿಶ್ವಾಸವನ್ನು ಹೆಚ್ಚಿಗೆ ಮಾಡಿಸುತ್ತೆ. ಈ ಒಂದು ಅಬ್ಯಾಕಸ್ನಿಂದ ನಮಗೆ ಏಕಾಗ್ರತೆ ಇಂಪ್ರೂವ್ ಆಗುತ್ತೆ, ಹಾಗೆಯೇ ವೀಕ್ಷಣ ಮತ್ತು ಆಲಿಸುವ ಕೌಶಲ್ಯ ಹೆಚ್ಚಿಗೆ ಆಗುತ್ತೆ, ಸ್ಮರಣೆ ಹೆಚ್ಚಿಗೆ ಆಗುತ್ತೆ, ಕಲ್ಪನಾ ಕೌಶಲ್ಯ ಬೆಳೆಯುತ್ತೆ, ಸೃಜನಶೀಲತೆ ನಮ್ಮಲ್ಲಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಹಾಗೆಯೇ ಆತ್ಮವಿಶ್ವಾಸ ಕೂಡ ನಮಗೆ ಇದು ಕಲ್ಪಿಸುತ್ತೆ. ಅಂದರೆ ಇಷ್ಟೆಲ್ಲ ಅವಕಾಶಗಳನ್ನು ಏನು ಮಾಡುತ್ತೆ ಈ ಒಂದು ಅಬ್ಯಾಕಸ್ನಿಂದ ನಾವು ಕಲಿತಾ ಹೋಗ್ತೀವಿ. ಓಕೆ, ಇಷ್ಟೆಲ್ಲ ಇದರ ಬೆನಿಫಿಟ್ಸ್, ಪ್ರಯೋಜನಗಳಿದ್ದಾವೆ. ಓಕೆ, Abacus ಅಂದರೆ ಏನು ಅಂತ ಗೊತ್ತಾಯಿತು, ಅದರ ಪ್ರಯೋಜನಗಳು ಏನಂತ ಗೊತ್ತಾಯಿತು, ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವ್ರಿಗೆ ಕಲಿಯೋದಕ್ಕೆ ಸೂಕ್ತ ವಯಸ್ಸು ಅಂತ ಕೂಡ ಗೊತ್ತಾಯಿತು. ಇದೆಲ್ಲ ಗೊತ್ತಾಯ್ತಲ್ವಾ? ಹಾಗಾದರೆ ಈ ಅಬ್ಯಾಕಸ್ಸನ್ನು ಏನಂತಾರೆ ಅಂದರೆ ಈ ಅಬ್ಯಾಕಸ್ ಅಂದರೆ ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಓಕೆ, ಈ ಅಬ್ಯಾಕಸ್ ಇದೆ ಅಲ್ವಾ, ಈ ಅಬ್ಯಾಕಸ್ಸನ್ನು ಈ ಟೋಟಲ್ ಆಗಿ ಇರುವಂತಹದ್ದನ್ನು ನಾವು ಫ್ರೇಮ್ ಅಂತ ಕರಿತೀವಿ. ಏನಂತ ಕರಿತೀವಿ? ಇಲ್ಲಿದೆ ನೋಡಿ, ನಿಮ್ಗಿಲ್ಲಿ ಮಾಸ್ಟರ್ ಅಬ್ಯಾಕಸ್ ತೋರಿಸ್ತೀನಿ. ಈ ಮಾಸ್ಟರ್ ಅಬ್ಯಾಕಸ್ ತೋರಿಸೋದ್ರಿಂದ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆ, ಇಲ್ಲಿ ನೋಡಿ, ಸುತ್ತ ಇರೋದನ್ನು ನಾವು ಏನಂತ ಕರಿತೀವಿ? ಫ್ರೇಮ್ ಅಂತ ಕರಿತೀವಿ. ಓಕೆ, ಏನಂತ ಕರಿತೀವಿ? ಫ್ರೇಮ್. ಈ ಸುತ್ತ ಇರೋದನ್ನ ಫ್ರೇಮ್ ಅಂತ ಕರಿತೀವಿ. ಇಲ್ಲಿ ಒಂದು ಮಿಡಲ್ ಒಂದು ಗೆರೆ ಇದೆ, ಹೌದಲ್ವಾ? ಮಿಡಲ್ ಒಂದು ಗೆರೆ ಇದೆ ಅಲ್ವಾ? ಈ ಮಿಡಲ್ ಗೆರೆಯನ್ನ ನಾವು ಮಿಡಲ್ ಲೈನ್ ಅಥವಾ ಬಾರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಬಾರ್ ಅಂತ ಕರಿತೀವಿ. ಇನ್ನು ಕೆಲವರು ಇದನ್ನ, ಈ ಗೆರೆಯನ್ನ ಆನ್ಸರ್ ಲೈನ್ ಅಂತ ಕೂಡ ಕರೀತಾರೆ. ಇದನ್ನ ಆನ್ಸರ್ ಲೈನ್ ಅಂತ ಕೂಡ ಕರೆಯಲಾಗುತ್ತೆ. ಓಕೆನಾ? ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬ್ಲಾಕ್ ಗೆರೆಗಳಿದಾವಲ್ವಾ, ಈ ಬ್ಲಾಕ್ ಗೆರೆಗಳನ್ನ ನಾವು ರಾಡ್ ಅಂತ ಕರಿತೀವಿ. ಏನಂತ ಕರಿತೀವಿ? ರಾಡ್ ಅಂತ ಕರಿತೀವಿ.
ಓಕೆ, ಈ ಬ್ಲಾಕ್ ಗೆರೆಗಳನ್ನ ಇಲ್ಲಿ ಕಾಣಿಸ್ತಿದಾವಲ್ವ, ಈ ಮಣಿಯ ಹೋಲ್ಡರ್ಸ್ ಏನಿದಾವಲ್ವ, ಮಣಿಯನ್ನು ಹಿಡ್ಕೊಂಡಿರುವಂಥ ಸಾಧನ ಏನಿದೆ ಅಲ್ವಾ, ಅವುಗಳನ್ನು ನಾವು ರಾಡ್ ಅಂತ ಹೇಳಿ ಕರಿತೀವಿ. ಓಕೆನಾ? ಹಾಗೆಯೇ ಇಲ್ಲೆಲ್ಲ ಕಾಣಿಸ್ತಾ ಇದ್ದಾವಲ್ಲ, ಇವುಗಳನ್ನು ನಾವು ಮಣಿಗಳು, ಮಣಿ ಅಂದರೆ ಬೀಡ್ಸ್, ಇವುಗಳನ್ನೇನು ಬೀಡ್ಸ್ ಅಂತ ಕರಿತೀವಿ. ಓಕೆ, ಇವುಗಳನ್ನು ಏನು ಬೀಡ್ಸ್ ಅಂತ ಕರಿತೀವಿ. ಓಕೆ, ಮೇಲ್ಗಡೆ ಇರೋದನ್ನ, ಇಲ್ಲಿ ಮೇಲ್ಗಡೆ ಇರೋದನ್ನ ಅಪ್ಪರ್ ಬೀಡ್ಸ್ ಅಂತ ಕರಿತೀವಿ, ಕೆಳಗಡೆ ಇರೋದನ್ನ ಲೋವರ್ ಬೀಡ್ಸ್ ಅಂತ ಕರಿತೀವಿ. ಮೇಲ್ಗಡೆ ಇರೋದನ್ನ ಏನಂತ ಕರಿತೀವಿ? Upper beads. Okay, ಇವುಗಳನ್ನೇನು ಅಪ್ಪರ್ ಬೀಡ್ಸ್, ಅದು ಇಲ್ಲಿದಾವಲ್ವ, ಇವುಗಳನ್ನು ನಾವು ಅಪ್ಪರ್ ಬೀಡ್ಸ್ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ಇರುವಂಥವು, ಇವು ಕೆಳಗಡೆ ಏನು ಮಣಿ ಇದಾವಲ್ಲ, ಇವನ್ನ ಲೋವರ್ ಬೀಡ್ಸ್ ಅಂತ ಕರಿತೀವಿ. ಇವುಗಳನ್ನು ಲೋವರ್ ಬೀಡ್ಸ್ ಅಂತ ಕರಿತೀವಿ. ನೋಡಿ, ಇಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸ್ತಾ ಇದೆ ಅಲ್ವಾ, ವೈಟ್ ಆಗಿ ಚಿಕ್ಕದು. ಇಲ್ಲಿ ನೋಡಿ ನಿಮಗೆ ಬ್ಲಾಕ್ ಕಾಣಿಸ್ತಾ ಇದೆ, ದೊಡ್ಡದಾಗಿ ಪಾಯಿಂಟ್ಸ್ ಕಾಣಿಸ್ತಾ ಇದಾವೆ, ಹೌದಾ? ಈ 5 ಪಾಯಿಂಟಲ್ಲಿ ಮಿಡಲ್ ಇರುವಂತಹ ಪಾಯಿಂಟನ್ನು, ಇಲ್ಲಿ ಮಿಡಲ್ ಇರುವಂಥ ಪಾಯಿಂಟನ್ನು ನಾವೇನಂತ ಕರಿತೀವಿ? ಓಮ್ ಪಾಯಿಂಟ್ ಅಂತ ಕರಿತೀವಿ. ಈ ಒಂದು ಓಮ್ ಪಾಯಿಂಟ್ ಮೂಲಕನೇ ನಾವು ಏನು ಮಾಡ್ತಾ ಹೋಗ್ತೀವಿ, ಲೆಕ್ಕವನ್ನು ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತೀವಿ. ಓಕೆನಾ? ಇದಿಷ್ಟು ಏನು ಅಬ್ಯಾಕಸ್ನ ಒಂದು ಈ ಕಿಟ್ಟಿನ ಇನ್ಫಾರ್ಮೇಷನ್. ಓಕೆನಾ? ಆಮೇಲೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇಲ್ಲಿ ಇರುವಂತಹ ಬೀಡ್ಸ್ ಇದಾವಲ್ವ, ಕೆಳಗಡೆ ಇರುವಂತಹ ಬೀಡ್ಸಿನ ಪ್ರತಿಯೊಂದು ಬೀಟ್ನ ವ್ಯಾಲ್ಯೂ ಅಂದರೆ ಪ್ರತಿಯೊಂದು ಮಣಿಯ ವ್ಯಾಲ್ಯೂ ಅಂದರೆ ಪ್ರತಿಯೊಂದು ಮಣಿಯ ಬೆಲೆ ಒಂದಾಗಿರುತ್ತೆ. ಅಂದರೆ ಇದ್ರದ್ದು ಒಂದು, ಇದ್ರದ್ದು ಒಂದು, ಇದ್ರದ್ದು ಒಂದು, ಇದ್ರದ್ದು ಒಂದಾಗಿರುತ್ತೆ. ಅಂದರೆ ಒಂದೊಂದು ಮಣಿಗೆ ಒಂದೊಂದು ವ್ಯಾಲ್ಯೂ ಆಗಿರುತ್ತೆ. ಓಕೆನಾ? 1 ಪಾಯಿಂಟ್ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಇರುವಂಥ ಬೀಡ್ಸಿನ ಪ್ರತಿಯೊಂದು ಬೀಟಿಗೂ 5 ಪಾಯಿಂಟ್, 5 ವ್ಯಾಲ್ಯೂವನ್ನು ಕೊಡಲಾಗುತ್ತೆ. ಓಕೆ, ಇದರ ಬೆಲೆ ಎಷ್ಟು? 5. ಇವುಗಳ ಬೆಲೆನು 1 1. ಹೌದಾ? ಅಪ್ಪರ್ ಬೀಡ್ಸ್ನ ವ್ಯಾಲ್ಯೂವೇನು 5 ಆಗಿರುತ್ತೆ, ಕೆಳಗಡೆ ಬೀಡ್ಸ್ನ ವ್ಯಾಲ್ಯೂ 1 ಆಗಿರುತ್ತೆ. ಓಕೆನಾ? ಇದಿಷ್ಟು ಏನು ಒಂದು ಅಬ್ಯಾಕಸ್ನ ಇನ್ಫಾರ್ಮೇಷನ್. ಓಕೆ ಮಕ್ಕಳೇ, ಇದಿಷ್ಟು ಗೊತ್ತಾಯ್ತಲ್ವಾ? ಮುಂದಿನ ತರಗತಿಯಲ್ಲಿ ಇವನ್ನ ಹೇಗೆ ಬಳಸೋದು, ಯಾವ ರೀತಿಯಾಗಿ ಲೆಕ್ಕಗಳನ್ನು ಮಾಡ್ತಾ ಹೋಗೋದು ಅಂತ ತಿಳಿತಾ ಹೋಗೋಣ. Thank you.